ಸ್ಪರ್ಶಿಸು ನನ್ನ ಸ್ಪರ್ಶಿಸು, ನಿನ್ ಶಕ್ತಿಯಿಂದ ನನ್ನ ಸ್ಪರ್ಶಿಸು.
ನಮ್ಮ ಪಾಪಗಳೇನಾಗಿದೆ? ಗೋಡೆಗಳಾಗಿ ದೇವರ ಮುಖಕ್ಕೆ ಏನಾಗಿದೆ?
ಅಡ್ಡವಾಗಿ.
ಅಡ್ಡವಾಗಿದೆ. ದೇವ್ರ ಮುಖನ ನಾವು ನೋಡಕ್ಕೆ ಆಗ್ತಾ ಇಲ್ಲ. ಯಾಕೆ? ನಮ್ಮ ಪಾಪಗಳು ಅಂತ ಒಂದು ಕಡು ಕಪ್ಪಾದ ಪಾಪಗಳಾಗಿವೆ. ಇಲ್ಲಿ ಯೆಹೋವನು ನಮ್ಮ ದ್ರೋಹಗಳನ್ನು ಆತನ ಮೇಲೆ ಹಾಕಿದ್ದಾನೆ. ಪಾಪಿಗಳನ್ನ ಕೂಗಿದ್ರೆ ದೇವ್ರ ಬರ್ತಾರ? ಯಾವತ್ತೂ ಸಾಧ್ಯವಿಲ್ಲ. ಕ್ರಿಸ್ತನು ಒಂದು ದೀಕ್ಷಾ ಸ್ನಾನ ಮಾಡಿದ ಕೂಡಲೇ ತಂದೆಯಾದ ದೇವರು ಏನ್ ಹೇಳ್ತಾವ್ರೆ? ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಲ್ಲಿ ದೇವರು ಹೇಳ್ತಾವ್ರೆ. ಒಂದು ಮಗನ ಒಂದು ತಂದೆಯ ಸಂಬಂಧ ಹೇಗಿದೆ? ಈತನು ನನ್ನ ಪ್ರಿಯನಾಗಿರುವ ಮಗನು, ಈತನ ಮಾತನ್ನು ಕೇಳಿರಿ. ತಂದೆ ಯೇಸು ಕ್ರಿಸ್ತ ಒಂದು ಪವಿತ್ರ ಜೀವನದಲ್ಲಿ ಇರ್ಬೇಕಾದ್ರೆ ಹತ್ತಿರವಾಗಿದ್ದಾನೆ. ಇಡೀ ಲೋಕದ ಜನಗಳ ಪಾಪವನ್ನು ಆತನ ಮೇಲೆ ಹಾಕಿದ್ದಾಗ ಯೇಸು ಕ್ರಿಸ್ತನು ಪಾಪವನ್ನೇ ಅರಿಯದಂತ ಯೇಸು ಕ್ರಿಸ್ತನು ಪಾಪ ಸ್ವರೂಪಿಯಾಗಿದ್ದಾರೆ. ಈಗ ಇಡೀ ಲೋಕದ ಜನಗಳ ಪಾಪ ಶಾಪಗಳನ್ನು ಯಾರ ಮೇಲೆ ಹಾಕಿದ್ದಾರೆ? ಯೇಸು ಕ್ರಿಸ್ತನ ಮೇಲೆ ತಾನೇ ಹೊತ್ತುಕೊಂಡಿದ್ದಾನೆ. ನೋಡುವಂತ ಯಾವುದೇ ಅಂದ ಚಂದಗಳಿಲ್ಲ. ದೇವರು ತ ಮಗನನ್ನು ಪಾಪ ಸ್ವರೂಪಿಯನ್ನಾಗಿ ಮಾಡಿದ್ದಾರೆ. ಆದ್ರಿಂದ ಏನ್ ಮಾಡ್ತಾ ಇದ್ದಾರೆ ದೇವರು? ಯೇಸು ಕ್ರಿಸ್ತನನ್ನ ಒಂದು ಸಂಬಂಧ ಏನಾಗಿದೆ ಈಗ ಮುರಿದೋಗ್ಬಿಟ್ಟಿದೆ. ಇಲ್ಲಿ
ಸ್ವಾಮಿ ನಮ್ಮ ರಕ್ಷಕನೇ, ಈ ಮಗುವನ್ನು ಆಶೀರ್ವದಿಸಿ, ದೇಹದಲ್ಲಿಯೂ ಜ್ಞಾನದಲ್ಲಿಯೂ ಬಲದಲ್ಲಿಯೂ ನೀನೇ ಮುಟ್ಟಿ ನಡೆಸುತ್ತಾ ಬರಬೇಕೆಂದು ನಮ್ಮ ಒಡೆಯನೂ ರಕ್ಷಕನೂ ಆದ ನಜರೇತಿನ ಯೇಸುವಿನ ನಾಮದಲ್ಲಿ ಅತ್ಯಂತ ದೈನ್ಯತೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ.
ಆಮೇನ್.
ನಿನ್ನೆ ಹೋಗಿದ್ವಿ, ಕಂಟ್ರೋಲಿಗೆ ಬಂದೈತಮ್ಮ ಅಂತ.
ಹ್ಮ್, ದೇವ್ರ ಕೃಪೆಯಿಂದ ಈಗ ಆಹಾರಗಳು ಅನ್ನಪಾನಗಳು ಸೇರ್ತಾ ಇದ್ದಾವೆ. ಹ್ಮ್, ದೇವ್ರ ನಾಮಕ್ಕೆ ಸ್ತೋತ್ರ ಆಗಲಿ. ಆಮೇನ್.
ಚಿಂಟುಗೋಸ್ಕರವಾಗಿ ನಾವು ಪ್ರಾರ್ಥಿಸುತ್ತೇವೆ ಸ್ವಾಮಿ. ಇನ್ನೊಂದು ಆವರ್ತಿ ಸ್ವಾಮಿ, ಈ ಒಂದು ಶುಭ ವರ್ಷದಲ್ಲಿ ಹೊಸ ವರ್ಷವನ್ನು ಕಾಣುವಂಥ ಕೃಪೆಗೆ ನಡೆಸೋದಕ್ಕಾಗಿ ಸ್ತೋತ್ರ ಸ್ವಾಮಿ. ಆತನ ಎಲ್ಲ ಯೋಚನೆಗಳು, ಆತನ ಎಲ್ಲ ಮಾಡುವಂಥ ಕಾರ್ಯಗಳು ನಿನಗೆ ಗೊತ್ತದ್ದಾಗಿದೆ ಸ್ವಾಮಿ. ಅವನನ್ನು ಬಲಪಡಿಸು, ಇನ್ನೂ ಹೆಚ್ಚಾಗಿ ಆಶೀರ್ವದಿಸು. ಅವರ ಕುಟುಂಬಕ್ಕಾಗಿ ಬೇಡಿಕೊಳ್ಳುತ್ತೇವೆ ಸ್ವಾಮಿ. ಅವರ ಕುಟುಂಬಕ್ಕೆ ನೀನೇ ಮುಂಬಲವು ಹಿಂಬಲವೂ ಆಗಿದ್ದು ಬೇಕಾದಂಥ ಎಲ್ಲ ಸಹಾಯಗಳನ್ನು ನಿನ್ನ ಹೆಸರಿನ ನಿಮಿತ್ತ ಕೊಟ್ಟು ಅವರನ್ನು ಬಲಪಡಿಸಬೇಕೆಂದು ಬೇಡಿಕೊಳ್ಳುತ್ತೇವೆ ಸ್ವಾಮಿ. ಹೌದು ಸ್ವಾಮಿ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು ಎಂಬುದಾಗಿ ವಾಗ್ದಾನ ಮಾಡಿದ ಆತನು ನೀನಾಗಿದ್ದಿ ಸ್ವಾಮಿ. ಈ ನೂತನ ವರ್ಷದಲ್ಲಿ ಈತನನ್ನು ಬಲಪಡಿಸು. ನಿನ್ನ ಸಹಾಯದ ಹಸ್ತವನ್ನು ಇವರ ಕುಟುಂಬ ಮೇಲೆ ಚಾಚಿ ನೀನೇ ಮಹಿಮೆ ಹೊಂದಬೇಕೆಂದು ನಮ್ಮ ಒಡೆಯನು ರಕ್ಷಕನಾದ ನಜರೇತಿನ ಯೇಸುವಿನ ನಾಮದಲ್ಲಿ ಅತ್ಯಂತ ದೈನ್ಯತೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ಸ್ಪರ್ಶಿಸು ನನ್ನ ಸ್ಪರ್ಶಿಸು, ನಿನ್ ಶಕ್ತಿಯಿಂದ ನನ್ನ ಸ್ಪರ್ಶಿಸು. ಸ್ಪರ್ಶಿಸು ನನ್ನ ಸ್ಪರ್ಶಿಸು, ನಿನ್ ಶಕ್ತಿಯಿಂದ ನನ್ನ ಸ್ಪರ್ಶಿಸು. ಆಕಾಶ ತೆರೆಯಲಿ, ಮಹಿಮೆ ಇಳಿಯಲಿ, ಶಕ್ತಿ ತುಂಬಲಿ, ನನ್ನ ಸ್ಪರ್ಶಿಸು.